Hello friends, welcome back to my YouTube channel. So ಇವತ್ತು ಮೂವಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಾಳೆ ಬ್ಯಾಂಗ್ಳೂರಿಗೆ ಹೊರಡಬೇಕು, ಹಾಗಾಗಿ ಮೂವಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಲವ್ಲಿ ಮೂವಿಗೆ ಹೋಗ್ತಾ ಇದ್ದೀವಿ. 6:40ಗೆ ಇತ್ತು ಶೋ, ಬಟ್ ಕಾವ್ಯ ಆಫೀಸಿಂದ ಬರೋಷ್ಟರಲ್ಲಿ ಲೇಟ್ ಆಗೋಯಿತು. ಹಾಗಾಗಿ 7:40ಗೆ ಹೋಗ್ತಾ ಇದ್ದೀವಿ. 7:40ಗೆ ಹೋದ್ರೂ ಕೂಡ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಸೊ ಹೋಗಿ ಟಿಕೆಟ್ ಎಲ್ಲ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಮೂವಿ ಹೇಗಿದೆ ಅಂತ ನೋಡಬೇಕು. ಮೂವಿ ಎಲ್ಲ ನೋಡಿಬಿಟ್ಟು ನಾನು ರಿವ್ಯೂ ಕೊಡ್ತೀನಿ ಹೇಗಿತ್ತು ಮೂವಿ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಮೂವಿ ಹೇಗಿರುತ್ತೆ ಅಂತ.
ಗೊತ್ತು ಅವನಿಗೆ ಅದು ಅವನದು ಅಂತ. ಏ ಕಣ್ಣು. ಏನು ಮಾಡಿದ್ರು ಚರಿ?
ಚರಿದು ಇದು ಫಸ್ಟ್ ಮೂವಿ. ಹೇಗೆ ಕೂತ್ಕೋತಾನೆ ಅಂತ ನನಗೆ ಭಯ ಆಗಿಬಿಟ್ಟಿತ್ತು, ಅಯ್ಯೋ ಕೂತ್ಕೋತಾನೋ ಅಳ್ತಾನೋ ಅಂತ. ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಹೊತ್ತು ಕೂತ್ಕೊಂಡ, ಆಮೇಲೆ ನಿದ್ದೆನೇ ಮಾಡಿಬಿಟ್ಟ. ಸೊ ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಮೂವಿ ಸ್ಟಾರ್ಟ್ ಆಗಿತ್ತು. ಮೂವಿ ಬಗ್ಗೆ ಹೇಳ್ಬೇಕಂತ ಅಂದರೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಪರವಾಗಿಲ್ಲ, ನೋಡ್ಬೋದು, ಒಂದು ಸಲ ನೋಡ್ಬೋದು. ಸೊ ಇಲ್ಲಿ ಪಾಪ್ಕಾರ್ನ್ ತೊಗೊಳ್ಳೋಣ ಅಂತ ಬಂದ್ವಿ. ಪಾಪ್ಕಾರ್ನ್ ಮತ್ತು ಸಮೋಸ ಹಾಗೆ ಪೆಪ್ಸಿ ಆರ್ಡರ್ ಮಾಡಿದ್ವಿ. ಸೊ ನಾವು ಆರ್ಡರ್ ಮಾಡಿದ್ರೆ ಅವರೇ ನಮ್ಮ ಸೀಟ್ಗೆ ತಂದು ಕೊಡ್ತಾರೆ. ಸೊ ಫೈನಲಿ ಮೂವಿ ಮುಗೀತು, ಪರವಾಗಿಲ್ಲ, ಚೆನ್ನಾಗಿತ್ತು, ಒಂದು ಸಲ ನೋಡ್ಬೋದು ಮೂವಿನ. ಸೊ ಒಂದು ಮೆಸೇಜ್ ಇದೆ ಇದರಲ್ಲಿ, ಒಂದು ಸಲ ನೋಡ್ಬೋದು ಅಷ್ಟೇ. ಸೊ ಟೈಮ್ ಬಂದುಬಿಟ್ಟು 11:30 ಆಗಿತ್ತು. ಇವಾಗ ಹೋಗ್ತಾ ಇದ್ದೀವಿ. ಚರಿ ಆಲ್ರೆಡಿ ಮಲ್ಕೊಬಿಟ್ಟಿದ್ದಾನೆ. ಸೊ 11:30 ಆಗಿರಲ್ಲ, 11 ಅನಿಸುತ್ತೆ, 10:45 ಆಗಿತ್ತು. ಸೊ ಇವಾಗ ಮನೆಗೆ ಹೋಗಿ ಅದ್ರ ನಾಳೆ ಬೆಳಗ್ಗೆ ಎದ್ದು ತಿಂಡಿ ತಿಂದು ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ನಾವು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಕಾವ್ಯ ಆಫೀಸ್ಗೆ ಹೋಗಿದ್ಲು. ನಾವು ಮನೆ ಬಿಟ್ಟಾಗಲೇ 11 ಆಗಿತ್ತು ಅನಿಸುತ್ತೆ. ಹಾಗಾಗಿ ಆಫೀಸ್ ಹತ್ರ ಬಾ ಚರಿನ ಮಾತಾಡಿಸ್ಬೇಕು ಅಂತ ಹೇಳಿದ್ಲು. ಹಾಗೆ ಆಫೀಸ್ ಹತ್ರ ಹೋಗಿದ್ವಿ. ಅವಳು ಚರಿನ ಎತ್ಕೊಂಡು ಮುದ್ದಾಡ್ತಾಯಿದ್ಲು, ಬೇಜಾರು ಅಳ್ತಾ ಇದ್ಲು ಹೋಗ್ತಾ ಇದ್ದೀವಲ್ಲ ಅಂತ. ಸೊ ಇವಾಗ ನಾವು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ.
ಹಾಯ್ ಮಾಡು.
ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು. ಊಟ ಮಾಡೋಣ ಅಂತ ಲೈಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ವಿ. ಚರಿಗೆ ಇಡ್ಲಿ ತಗೊಂಡಿದ್ದೆ, ಸಬ್ಬಕ್ಕಿ ಇಡ್ಲಿ. ಅವನು ಸ್ವಲ್ಪ ತಿಂತಾಯಿದ್ದ, ಫುಲ್ ಏನು ತಿನ್ನಲಿಲ್ಲ ಅವನು. ನಾನು ವಾಂಗಿಬಾತ್ ತೊಗೊಂಡಿದ್ದೆ. ಸೊ ಇವಾಗ ಊಟ ಮಾಡಿಕೊಂಡು ಇವಾಗ ಬ್ಯಾಂಗ್ಳೂರಿಗೆ ರೀಚ್ ಆಗಿದ್ದೀವಿ. ಚರಿದು ಹಾಗೆ ಸ್ವಲ್ಪ ವೀಡಿಯೋಸ್ನ ಮಾಡ್ಕೋತಾ ಇದ್ದೆ. ಸೊ ನಾನು ಒಂದು ಸಲ ಕಾಲಿಟ್ಕೊಂಡು ವೀಡಿಯೋ ಮಾಡ್ಕೋತಾರೆ, ಅವ್ನು ಪದೇ ಪದೇ ವೀಡಿಯೋ ಮಾಡು ಕಾಲ್ದು ಅಂತ ತೋರಿಸ್ತಾ ಇದ್ದ. ಅದಾದಮೇಲೆ ಸ್ವಲ್ಪ ಚರಿಗೆ ಡೈಪರ್ ಮತ್ತು ಲೋಷನ್ ಎಲ್ಲ ತಗೋಬೇಕಿತ್ತು. ಹಾಗಾಗಿ ಇವಾಗ ತೊಗೊಂಡು ಮನೆಗೆ ರೀಚ್ ಆಗಿದ್ದೀವಿ.
ಚರಿ ನಾಯಿನ ನೋಡ್ಬಿಟ್ಟು ಬೌ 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 ಅಂತ ಕರಿತಾ ಇದ್ದ. ಚರಿಗೆ ಪ್ರಾಣಿಗಳಂದರೆ ತುಂಬಾ ಇಷ್ಟ, ಅದರಲ್ಲೂ ನಾಯಿ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಎಲ್ಲೇ ಹೋಗ್ತಾ ಇರಲಿ ನಾಯಿ ಬೌ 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 ಅಂತ ಕರೀತಾನೆ, ಮತ್ತು ಹಸುನ ಅಂಬ ಅಂತ ಕರೀತಾನೆ. ಅದಾದಮೇಲೆ ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಸ್ನಾನ ಮಾಡಿಕೊಂಡು ಸಂಜೆ ಪೂಜೆ ಮಾಡಿದ್ದೀನಿ. ಇವಾಗ ನಮ್ಮ ಅತ್ತೆ ಬಂದರು, ಚರಿ ನೋಡಿಬಿಟ್ಟು ಹಾಯ್ ಅಂತ ಹೇಳಿ ಮಾತಾಡಿಸ್ತಾ ಇದ್ರು. ಅದಾದಮೇಲೆ ಅವನಿಗೆ ಫ್ರೈ ಮಾಡಿರೋಂತಹ ಗೋಡಂಬಿನ ಕೊಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ತಿಂತಾ ಇದ್ದ, TV ನೋಡ್ತಾ ಇದ್ದ. ಅದಾದಮೇಲೆ ಮೊಸಪ್ಪು ಸಾಂಬಾರು ಮಾಡಿದ್ವಿ, ಊಟ ಮಾಡಿಕೊಂಡು ಮಲ್ಕೋತಾ ಇದ್ದೀವಿ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.